ವೋಟ್ ಚೋರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ಕಾಂಗ್ರೆಸ್ನ ಬಹುತೇಕ ಶಾಸಕರು ಸಚಿವರೆಲ್ಲ ದೆಹಲಿಗೆ ಹೋಗಿದ್ರು. ಕಾರ್ಯಕ್ರಮ ಮುಗಿಸಿ ಇವತ್ತು ಬೆಳಗಿನ ಜಾವ ವಾಪಸ್ ಆಗಬೇಕಾಗಿತ್ತು ಎಲ್ಲರೂ ಕೂಡ. ಅಂದ್ರೆ ಸರಿಯಾಗಿ ಬೆಳಗ್ಗೆ 6 ಗಂಟೆಗೆ ಫ್ಲೈಟ್ ಟೇಕ್ ಆಫ್ ಆಗಬೇಕಾಗಿತ್ತು. ಅಧಿವೇಶನ ಅನ್ನೋ ಕಾರಣಕ್ಕೆ ಬೆಳಗಾವಿಗೆ ಬರಬೇಕಾಗಿತ್ತು. ಅದರ ಮಧ್ಯದಲ್ಲಿ ಶಾಮನೂರು ಶಿವಶಂಕರಪ್ಪ ಅವರು ವಿಧಿವಶರಾಗಿರೋದ್ರಿಂದ ಅವರ ಅಂತಿಮ ದರ್ಶನ ಪಡೆದುಕೊಳ್ಬೇಕಾಗಿತ್ತು. ಬಟ್ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಗ್ಯಾರಂಟಿ ನ್ಯೂಸ್ ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ದಿಲ್ಲಿಯಿಂದ ಹೊರಡಬೇಕಾಗಿದ್ದ ವಿಮಾನ ಇನ್ನೂ 1 ಗಂಟೆ ಲೇಟ್ ಅಂತೆ. ದಿಲ್ಲಿಯಲ್ಲೇ ಇನ್ನೂ 1 ಗಂಟೆ ವಿಮಾನದಲ್ಲೇ ಸಿಲುಕಾಕಿಕೊಳ್ಳಲಿದ್ದಾರೆ ಶಾಸಕರು ಸಚಿವರು.
ವೋಟ್ ಚೋರಿ ಕಾರ್ಯಕ್ರಮಕ್ಕೆ ಡೆಲ್ಲಿಗೆ ಬಂದಿದ್ವಿ. ಇಂಡಿಗೋ ವಿಮಾನ ಮತ್ತೆ ಸಮಸ್ಯೆ ಆಗಿದೆ. ಬೆಳಿಗ್ಗೆ 5:45 ಬಿಡ್ತಕ್ಕಂಥ ವಿಮಾನ ಈ ಬೆಳಗಾವಿ ಅಧಿವೇಶನಕ್ಕೆ ಎಲ್ಲ ಮಂತ್ರಿಗಳು, ಅದೇ ಎಚ್.ಕೆ. ಪಾಟೀಲ್ ಸಾಹೇಬರು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಒಂದು 10-20 ಜನ ಶಾಸಕರು ಕೂಡ ಅದೇವಿ. ಅದಕ್ಕೆ ಅಲ್ಲಮಪ್ರಭು ಪಾಟೀಲ್ ಅದಾರ, GS Patil ಅದಾರ, ಮತ್ತು ಅದೇ ರೀತಿಯಾಗಿ ಸಲೀಂ ಅಹ್ಮದ್ ಅವರು ಚೀಫ್ ವಿಪ್ ಅದಾರ, ನಮ್ಮ ಬಸವಗೌಡ ಪಾಟೀಲ್ ಬಾದರ್ಲಿ ಅವರು ಅದಾರ. ಭಾಳ ಜನ ಶಾಸಕರು ಎಲ್ಲರೂ ಕೂಡಿ ಇವತ್ತು ಇನ್ನೂ ವಿಮಾನದಾಗಲಿ. ಅದಕ್ಕೆ ಇಂಥ ಘಟನೆಗಳು ಆಗ್ಬಾರ್ದು. 2 ತಾಸು ಆಯ್ತು ಈಗ ನಾವು ನಿಂತು. ಎಲ್ಲರೂ ಕೆಲವು ಮಂದಿ ಶುಗರ್ ಪೇಷಂಟ್ ಅದಾರ, ಅದಕ್ಕೆ ಅವ್ರಿಗೂ ಕೂಡ ತೊಂದರೆ ಆಗಿದೆ. ಈ ಸಮಸ್ಯೆನ ಪರಿಹಾರ ಮಾಡಕ್ಕೆ ವಿಮಾನದಲ್ಲಿ ವಿಶೇಷವಾದಂಥ ಕ್ರಮ ಮುಂದೆ ಕೇಂದ್ರ ಸರ್ಕಾರ ತಗೋಬೇಕು.
ಇಲ್ಲ, ಏನು ಹೇಳ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ ಅವರು. ಇನ್ನು ನಮ್ಗೆ ಕ್ಲಿಯರೆನ್ಸ್ ಬರ್ಲಿಲ್ಲ, ಕ್ಲಿಯರೆನ್ಸ್ ಬರ್ಲಿಲ್ಲ ಅಂತ ಹೇಳ್ತಾ ಇದಾರೆ ಅಷ್ಟೇ ಅಂತ ಅನಿಸ್ತಾ ಇದೆ ಅಂತ. ಹೌದು.
ಊಟಕ್ಕ ಲಘು ಅವ್ರ ದರ್ಶನಕ್ಕೆ ಹೋಗೋದಕ್ಕೆ ಆಗತ್ತೆ ಇಲ್ಲ ಅಂತೇಳಿ ವರಿಡ್ ಅದೀವಿ.
ಎಲ್ಲರೂ ಕೂಡ ಶಾಮನೂರ್ ಶಿವಶಂಕರಪ್ಪ ಅವರ ಇದಕ್ಕೆ ಹೋಗೋಕೆ ಎಲ್ರು ಇದನ್ ಮಾಡಿದ್ವಿ. ಎಚ್.ಕೆ. ಪಾಟೀಲ್ ಸಾಹೇಬ್ರು, ಶರಣ್ ಪ್ರಕಾಶ್ ಪಾಟೀಲ್ರು, ನಾವು ಎಲ್ಲ ಎಲ್ರು ಹಿರಿ ನಾಯಕರು. ಈಗ ಅಲ್ಲಿ ಹೋಗ್ಲಿಕ್ಕೆ ಆಗತ್ತಾ, ನಮ್ ಮುಟ್ಲಿಕ್ಕೆ ಆಗತ್ತಾ ಅಂತ we are worried. ನನ್ಗ ಅನ್ಸುತ್ತೆ ಇನ್ನು 1.5 ಗಂಟೆ ಬೇಕು ಕ್ಲಿಯರ್ ಆಗ್ಲಿಕ್ಕೆ. 10 ಗಂಟೆ ಇಲ್ಲಿಂದ ನಾವು ಬಿಟ್ರು ಕೂಡ 12:30 ಆಗತ್ತೆ ನಮ್ಗೆ, 12:30 1 ಗಂಟೆ ಆಗತ್ತೆ ಬೆಳಗಾವಿ ಹೋಗ್ಲಿಕ್ಕೆ. ಅಲ್ಲಿ 4:30 ಅಂತ ಹೇಳ್ತಾರೆ ದಾವಣಗೆರೆಯಲ್ಲಿ. ಸೊ ಅದೇ ವಿಚಾರ ಮಾಡ್ತಾ ಇದೀವಿ ಎಲ್ರು ಕೂಡ. ಇವ್ರು ನಮ್ಮನ್ನು ಆಚೆನೂ ಬಿಡ್ತಾ ಇಲ್ಲ, ಒಳಗಡೆನೆ ಕೂರ್ಸ್ಕೊಂಡ್ ಬಿಟ್ಟವ್ರೆ. ಬಹಳ ಕಷ್ಟ ಆಗಿದೆ ಎಲ್ಲ ಪ್ಯಾಸೆಂಜರ್ಗಳಿಗೆ. ಇಲ್ಲ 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 ಇಲ್ಲ, ಏನು ಆಪ್ಷನ್ ಇಲ್ಲ ನಮ್ಗೆ. ಅದೇ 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 ಬೇಜಾರಾಗ್ತಾ ಇದೆ, ಅದೇ ಬೇಜಾರಾಗ್ತಾ ಇದೆ. ಇನ್ನ ಏನು ಇದನ್ನ ಏನು ಮಾಡ್ಲಿಕ್ಕೆ ಆಗಲ್ಲ, ವೆದರ್ ನಮ್ ಕೈಯಲ್ಲಿಲ್ಲ. ನಾವು ಕಷ್ಟ ಆಗುತ್ತಲ್ಲ ಅಂತ ಅದೇ ಬೇಜಾರಾಗ್ತಾ ಇದೆ. ಇಲ್ಲ, ಏನು ಹೇಳ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ ಅವರು. ಇನ್ನು ನಮ್ಗೆ ಕ್ಲಿಯರೆನ್ಸ್ ಬರ್ಲಿಲ್ಲ, ಕ್ಲಿಯರೆನ್ಸ್ ಬರ್ಲಿಲ್ಲ ಅಂತ ಹೇಳ್ತಾ ಇದಾರೆ ಅಷ್ಟೇ ಅಂತ ಅನಿಸ್ತಾ ಇದೆ ಅಂತ.
ನಾನು, ಶರಣ್ ಪ್ರಕಾಶ್ ಪಾಟೀಲ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ರೇವಣ್ಣವರು, ಚೀಫ್ ವಿಪ್ ಆಗಿರ್ತಕ್ಕಂಥ ಮಾನ್ಯ ಸಲೀಂ ಅಹ್ಮದ್ ಅವರು, ನಮ್ಮ GS ಪಾಟೀಲ್ರು, ರೋಣ ಶಾಸಕರು, ನಾವೆಲ್ಲ ಇದ್ದೇವೆ. ಬಹಳ ಜನ ನಾವು ಕಾಂಗ್ರೆಸ್ MLAಗಳು ಇದರಲ್ಲಿ ಇದ್ದೇವೆ.
Identify the bag.
ನಮ್ಮ ಯೂತ್ Congress ನಾಯಕರುಗಳು ಇದ್ದಾರೆ.
How
ಬಹಳಷ್ಟು ಜನ ನಾವು ಬೆಳಗಾವ್ಗೆ ಹೋಗಿ ಅಲ್ಲಿಂದ, ಯಾಕಂದ್ರೆ ಹೌಸ್ ಇವತ್ತು ಅಭಿಚೇರಿಯಾಗಿ ನಮ್ಮ ಅಸೆಂಬ್ಲಿ ಮುಗೀತದೆ ಇವತ್ತು.
identify all the bag. Person is there.
ನಾವು ಅಲ್ಲಿಂದ ದಾವಣಗೆರೆಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ.
Person is there.
You will identify.
ಆದ್ರೆ ಈಗ 3 ತಾಸು ತಡ ಆಗಿರೋದ್ರಿಂದ ಅದು ಸಾಧ್ಯ ಆಗುತ್ತೋ ಆಗೋದಿಲ್ಲೋ ಅಂತ ಹೇಳಿ ಸ್ವಲ್ಪ ಎಲ್ಲರಿಗೂ ಆತಂಕ ಇದೆ.
One
ನೋಡ್ಬೇಕು, ಇನ್ನೊಂದು 15-20 ನಿಮಿಷದಾಗ ಇವ್ರು ಬಿಟ್ರು ಅಂದ್ರೆ ನಮ್ಗೆ ಸಾಧ್ಯ ಆಗ್ಬಹುದು ಅಂತ ಇದ್ದೇವಿ. ನೋಡೋಣ್ರಿ ಈಗ ಏನಾಗಿತ್ತು. ಆದ್ರೆ ಉಳ್ದದ್ದೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪರೋಟ ಮಾಡ್ಕೊಂಡು ಬಂದಿದ್ರು. ಆ ಪರೋಟಗಳು ನಮ್ಗೆಲ್ಲರಿಗೂ ಸಮಾಧಾನ ಇಟ್ಟಿವೆ. ಎಕ್ಸ್ಟ್ರಾ ಪರೋಟ ತಂದ್ರು ಪರೋಟಾನು ಅನುಕೂಲ ಆಯ್ತು. ಆಮೇಲೆ ಅವಲಕ್ಕಿನೂ ಇಂಡಿಗೋದವ್ರು ಕೊಟ್ಟಿದ್ದಾರೆ. ಅದೇನು ಉಳಿದಿದ್ದೆಲ್ಲ ಆರಾಮ್ ಇಟ್ಟಿದ್ದಾರೆ. ಎಲ್ಲ ಹರಟಿ ಹೊಡ್ಕೋತ ಕೂತಿದ್ದೇವಿ ಅಷ್ಟೇ. ಮುಟ್ಬೇಕಾದದ್ದು ಎಲ್ಲಿಗೆ ಮುಟ್ಬೇಕಾಗಿದೆ ಇವತ್ತು, ಅದು ಎಲ್ಲಿ ಸಾಧ್ಯ ಆಗುತ್ತೋ ಆಗೋದಿಲ್ಲೋ, ಶಾಮನೂರ್ ಶಿವಶಂಕರಪ್ಪನವರ ಅಂತಿಮ ದರ್ಶನ ನಮಗ್ ಪಡೆಯಕ್ ಆಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ಆತಂಕದಲ್ಲಿದ್ದೇವೆ ಅಷ್ಟೇ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಬಿಡ್ತೀವಿ ಅಂತ, ಒಂದು ತಾಸಂತ, ಇನ್ನೂ ಒಂದ್ ತಾಸಂತ, ಇನ್ನೂ ಒಂದ್ ತಾಸಂತ ನೋಡಿ. ಸಹಜವಾಗಿ ಬಹಳಷ್ಟು ಅನಾನುಕೂಲ ಆಗಿದೆ, ಅನಿವಾರ್ಯ.